45 ವರ್ಷಗಳ ನಂತರ ಭಾರತದ ಪ್ರಧಾನಿಯಿಂದ ಆ ದೇಶಕ್ಕೆ ಭೇಟಿ. Russia ಕಟ್ಟರ್ ವಿರೋಧಿ ದೇಶಕ್ಕೆ ಪಿಎಂ ಮೋದಿ ಭೇಟಿ ಯಾಕೆ? ಸ್ನೇಹಿತರೆ, ಆಲ್ಮೋಸ್ಟ್ ಅರ್ಧ ಶತಮಾನದ ನಂತರ ಭಾರತದ ಪ್ರಧಾನಿಯೊಬ್ಬರು Poland ಗೆ ಭೇಟಿ ನೀಡ್ತಾ ಇರೋದು. ನೆಹರು, ಇಂದಿರಾ ಗಾಂಧಿ ನಂತರ 1979ರಲ್ಲಿ ಮೊರಾರ್ಜಿ ದೇಸಾಯಿ ಈ ಮಿಡಲ್ ಯುರೋಪಿಯನ್ ದೇಶಕ್ಕೆ ಭೇಟಿ ಕೊಟ್ಟಿದ್ರು. ಈಗ ಪಿಎಂ ಮೋದಿ 2 ದಿನಗಳ ಭೇಟಿಗೆ ಅಲ್ಲಿಗೆ ಹೋಗಿದ್ದಾರೆ. Poland ಒಂದು ನ್ಯಾಟೋ ರಾಷ್ಟ್ರ. Ukraine ಗೆ Russia ವಿರುದ್ಧ ಹೋರಾಡೋಕೆ ಆಯುಧ ಸಪ್ಲೈ ಆಗ್ತಿರೋದು ಇದೇ Poland ಮೂಲಕ. ಅಷ್ಟೇ ಅಲ್ಲ, ಒಂದು ಕಾಲದಲ್ಲಿ ಹಿಟ್ಲರ್ಗೆ ಈ ದೇಶ ಬಗ್ಗಿರಲಿಲ್ಲ. ಆತ ಈ ದೇಶದ ಮೇಲೆ ದಾಳಿ ಮಾಡಿದ ಮೇಲೇನೆ ಎರಡನೇ ಮಹಾಯುದ್ಧ ಶುರುವಾಗಿದ್ದು. ಹಲವು ಬಾರಿ ಇದರ ಸುತ್ತ ಇರೋ ದೇಶಗಳು ಇದನ್ನ ನುಂಗಿ ನೀರು ಕುಡಿದಿವೆ. ಹಾಗಿದ್ರೆ ಈ ದೇಶದ ರೋಚಕ ಇತಿಹಾಸದ ಬಗ್ಗೆ, ಪಿಎಂ ಮೋದಿಯ ಈ ಐತಿಹಾಸಿಕ ಭೇಟಿ ಬಗ್ಗೆ ಕ್ವಿಕ್ ಆಗಿ ನಾವು ಮಾಹಿತಿಯನ್ನು ಪಡ್ಕೊಂಡ್ಬರೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ mastmaga.com, ನಾನು Amar Prasad. ಸಾಲು ಸಾಲು ಯುರೋಪಿಯನ್ ದೇಶಗಳಿಗೆ ಪಿಎಂ ಮೋದಿ ಭೇಟಿ. ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾದ ಮೇಲೆ ತಮ್ಮ ವಿದೇಶಿ ಭೇಟಿಗಳಿಗೆ ನಿರಂತರವಾಗಿ ಯುರೋಪಿಯನ್ ರಾಷ್ಟ್ರಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಮೊದಲು ಇಟಲಿಗೆ ಹೋಗಿದ್ರು, ಅದಾದ್ಮೇಲೆ Europe ಹಾಗೂ ಏಷ್ಯಾ ಎರಡರಲ್ಲೂ ಹಂಚಿ ಹೋಗಿರೋ Russia ಗೆ ಹೋಗಿದ್ರು. ಮೂರನೇ ಭೇಟಿ ಆಸ್ಟ್ರಿಯಾಗೆ, ಈಗ ನಾಲ್ಕನೇ ಭೇಟಿಯಲ್ಲಿ Poland ಹಾಗೂ Ukraine ಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. 2 ದಿನಗಳ Poland ಭೇಟಿ ನಂತರ ಟ್ರೈನ್ ಮೂಲಕ ಯುದ್ಧಗ್ರಸ್ತ Ukraine ಗೆ ಮೋದಿ ಹೋಗ್ತಾ ಇದ್ದಾರೆ. Poland ಭೇಟಿ ಬಗ್ಗೆ ಮಾತನಾಡಿರೋ ಪಿಎಂ ಮೋದಿ, ಭಾರತ Poland ಗಳ ರಾಜತಾಂತ್ರಿಕ ಸಂಬಂಧ 70 ವರ್ಷ ಪೂರೈಸ್ತಿರೋ ಟೈಮ್ನಲ್ಲೇ ಅಲ್ಲಿಗೆ ಭೇಟಿ ಕೊಡಲಾಗ್ತಾ ಇದೆ. Poland ಜೊತೆಗಿನ ಆಳವಾದ ಫ್ರೆಂಡ್ಶಿಪ್ಪನ್ನು ಭಾರತ ತುಂಬ ಚೆರಿಷ್ ಮಾಡುತ್ತೆ. ಪ್ರಜಾಪ್ರಭುತ್ವ ಹಾಗೂ ಪ್ಲೂರಲಿಸಮ್ ಅಥವಾ ಬಹುತ್ವಕ್ಕೆ, ಎಲ್ಲರನ್ನೂ ಒಳಗೊಳ್ಳೋ ಐಡಿಯಾಲಜಿಗೆ ಎರಡು ದೇಶಗಳು ಕಮಿಟ್ ಆಗಿರೋದು ಈ ಫ್ರೆಂಡ್ಶಿಪ್ಗೆ ಇನ್ನಷ್ಟು ಬಲ ಕೊಡುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ Poland ಅಧ್ಯಕ್ಷ ಆಂಡ್ರೆಸ್ ಡುದಾ ಹಾಗೂ ಪ್ರಧಾನಿ DonaldTusk ಜೊತೆಗೆ ಮಾತುಕತೆ ನಡೆಸಿ ರಾಜಧಾನಿ ವಾರ್ಸಾ ನಲ್ಲಿರೋ ಭಾರತೀಯರನ್ನ ಕುರಿತು ಅವರು ಮಾತನಾಡ್ತಾರೆ. ಅತ್ತ ಯುರೋಪಿಯನ್ ಪಾರ್ಲಿಮೆಂಟ್ನ ಪೋಲಿಷ್ ಪ್ರತಿನಿಧಿ ಡೇರಿಯಸ್ ಜೋನ್ಸ್ಕಿ ಪಿಎಂ ನರೇಂದ್ರ ಮೋದಿಯವರ ಈ ಭೇಟಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಭೇಟಿ ಎರಡು ದೇಶಗಳ ದ್ವಿಪಕ್ಷೀಯ ಸಂಬಂಧ ಗಟ್ಟಿ ಮಾಡೋ ಬಗ್ಗೆ, ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್, ರಕ್ಷಣಾ ಸಹಕಾರ ಮುಂತಾದ ವಿಚಾರಗಳ ಬಗ್ಗೆ ಪಿಎಂ ಮೋದಿ ಮಾತುಕತೆ ನಡೆಸ್ತಾರೆ. ಹಾಗಿದ್ರೆ ಈ ಭೇಟಿ ಐತಿಹಾಸಿಕ ಅಂತ ಯಾಕೆ ಹೇಳಲಾಗ್ತಾ ಇದೆ? Russia Ukraine ಗಳು ಯುದ್ಧದಲ್ಲಿರೋ ಟೈಮ್ನಲ್ಲಿ ಈ ಭೇಟಿ ಯಾಕೆ ಮಹತ್ವ ಪಡ್ಕೊಳ್ತಾ ಇದೆ? ಒಂದು ಕಾಲದಲ್ಲಿ ಏಷ್ಯಾ Europe ಗಳ ಯುದ್ಧ ಭೂಮಿಯಾಗಿದ್ದ Poland ನ ಇತಿಹಾಸ ಏನು? ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮಧ್ಯ Europe ನಲ್ಲಿದ್ದರೂ Russia ಗಡಿ ಇದೆ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಇದು Poland, Europe ನ 9ನೇ ರಾಷ್ಟ್ರ, ಆಲ್ಮೋಸ್ಟ್ ಲ್ಯಾಂಡ್ ಲಾಕ್ಡ್ ಕಂಟ್ರಿ. ಉತ್ತರದಲ್ಲಿ ಮಾತ್ರ ಬಾಲ್ಟಿಕ್ ಸಮುದ್ರ ತೀರ ಇದೆ ಒಂದು ಸ್ವಲ್ಪ.
ಈಶಾನ್ಯದಲ್ಲಿ ಲಿಥುವೇನಿಯಾ, ಪೂರ್ವದಲ್ಲಿ ಬೆಲರೂಸ್, ಆಗ್ನೇಯದಲ್ಲಿ Ukraine, ದಕ್ಷಿಣದಲ್ಲಿ ಸ್ಲೋವಾಕಿಯಾ, ನೈಋತ್ಯದಲ್ಲಿ ಚೆಕ್ ರಿಪಬ್ಲಿಕ್ ಇದೆ, ಪಶ್ಚಿಮದಲ್ಲಿ ಜರ್ಮನಿ ಇದೆ. ಇನ್ನು Russia ಗಡಿ ಎಲ್ಲಿಂದ ಬಂತು ಅಂತ ನೀವು ಕೇಳ್ಬೋದು. ಕೆಲವರಿಗೆ ಆಲ್ರೆಡಿ ಗೊತ್ತಿರ್ಬೋದು, ನಾವು ಈ ಹಿಂದೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಉತ್ತರದಲ್ಲಿ ಕಾಣ್ತಿರೋ ಈ ಸಣ್ಣ ಭೂಪ್ರದೇಶ ಕಲಿನಿನ್ಗ್ರಾಡ್, ಇದು Russia ಗೆ ಸೇರುತ್ತೆ. ಭಾರತ ಹಾಗೂ Poland ಗಳಿಗೆ ಎರಡನೇ ಮಹಾಯುದ್ಧ ಟೈಮ್ನಿಂದ ಸ್ನೇಹ ಸಂಬಂಧ ಇದೆ. ಯಾಕಂದರೆ ವರ್ಲ್ಡ್ ವಾರ್ ಟೈಮ್ನಲ್ಲಿ Poland ಹೊತ್ಕೊಂಡು ಉರಿತಾ ಇದ್ದಾಗ ಸುಮಾರು 6,000 ಪೋಲಿಷ್ ಮಹಿಳೆಯರು, ಮಕ್ಕಳಿಗೆ ಭಾರತದ 2 ಪ್ರಿನ್ಸ್ಲಿ ಸ್ಟೇಟ್ಸ್ ಅಂದರೆ ಜಾಮ್ನಗರ್ ಮತ್ತು ಕೊಲ್ಲಾಪುರಗಳಲ್ಲಿ ಆಶ್ರಯ ಕೊಡಲಾಗಿತ್ತು. ಅಷ್ಟು ಮಾತ್ರ ಅಲ್ಲದೆ ಇಟಲಿಯ ಬ್ಯಾಟಲ್ ಆಫ್ ಮಾಂಟೆ ಕ್ಯಾಸಿನೋದಲ್ಲಿ Poland ಹಾಗೂ ಮಿತ್ರ ಪಡೆಗಳ ಸೈನಿಕರ ಜೊತೆ ಸೇರಿ ಹಿಟ್ಲರ್ ಸೇನೆ ವಿರುದ್ಧ ಭಾರತದ ಸೇನಾಪಡೆ ಹೋರಾಡಿತು. ಬ್ರಿಟಿಷ್ ಭಾರತದ ಸೇನೆ ರೋಮ್ ವಿಮೋಚನೆಯಲ್ಲಿ ಈ ಯುದ್ಧ ಪ್ರಮುಖ ಪಾತ್ರ ನಿಭಾಯಿಸಿತ್ತು. ಅಂದಹಾಗೆ 1918ಕ್ಕೂ ಮುಂಚೆ Russia, ಪ್ರಷ್ಯಾ ಹಾಗೂ ಆಸ್ಟ್ರಿಯಾಗಳಲ್ಲಿ Poland ಹಂಚೋಗಿತ್ತು. 1918ರಲ್ಲಿ ಅಂದರೆ ಮೊದಲನೇ ಮಹಾಯುದ್ಧ ಮುಗಿದು ಆಸ್ಟ್ರಿಯಾ, ಜರ್ಮನಿ ಹಾಗೂ Russia ದ ಝಾರ್ ಸಾಮ್ರಾಜ್ಯ ಕುಸಿದಾಗ Poland ಮೊದಲ ಬಾರಿಗೆ ಸ್ವಾತಂತ್ರ್ಯವನ್ನು ಪಡ್ಕೊಳ್ತು. ಅದಾದಮೇಲೆ ಗಡಿ ಸಮಸ್ಯೆಗಳು ಶುರುವಾಯಿತು. ಚೆಕ್, Ukraine, USSR ನಿರಂತರವಾಗಿ Poland ಮೇಲೆ ದಾಳಿ ಮಾಡ್ತಾನೆ ಇರ್ತವೆ. ಪೋಲಿಷ್ ಪಡೆಗಳು 1920ರ ವಾರ್ಸಾ ಕದನದಲ್ಲಿ Russia ದ ರೆಡ್ ಆರ್ಮಿಯನ್ನ ಸದೆಪಡೆದಿದ್ವು. ಈ ಗೆಲುವಿನ ಪ್ರಭಾವ ಹೆಚ್ಚು ವರ್ಷಗಳಿರಲಿಲ್ಲ ಮಾತ್ರ. 1939ರಲ್ಲಿ ಜರ್ಮನಿ, ಸ್ಲೋವಾಕಿಯಾ ಹಾಗೂ USSR ಒಟ್ಟಿಗೆ Poland ಮೇಲೆ ದಾಳಿ ಮಾಡಿ ಮತ್ತೆ ಆಕ್ರಮಿಸಿಕೊಂಡ್ವು. ಆಗಲೇ ಮಿತ್ರ ಪಡೆಗಳು, ಅಲೈಡ್ ಫೋರ್ಸಸ್, ಹಿಟ್ಲರ್ ವಿರುದ್ಧ ಯುದ್ಧ ಘೋಷಣೆ ಮಾಡೋದು. ಆಗ ಪೋಲಿಷ್ ನಾಯಕರು ಫ್ರಾನ್ಸ್ಗೆ ಹೋಗಿ ಸೇನೆ ಕಟ್ಟೋಕೆ ಶುರು ಮಾಡಿದ್ರು. ಮುಂದೆ ಇದೇ ಹೋಮ್ ಆರ್ಮಿ ಅಂತ ಫೇಮಸ್ ಆಯಿತು. ದೇಶ ಕೈಯಲ್ಲಿ ಇಲ್ಲದೆ ಹೋದರೂ ಕೂಡ ಸರ್ಕಾರ ಹಾಗೂ ಆರ್ಮಿ ಅಂಡರ್ಗ್ರೌಂಡ್ ಸ್ಟೇಟ್ ಆಗಿ ಕೆಲಸ ಮಾಡೋಕೆ ಶುರು ಮಾಡಿದ್ರು. 1940ರ ಕುಖ್ಯಾತ ಕ್ಯಾಟಿನ್ ಹತ್ಯಾಕಾಂಡದಲ್ಲಿ USSR army ಬರೋಬ್ಬರಿ 22,000 ಪೋಲಿಷ್ ಮಿಲಿಟರಿ ಸಿಬ್ಬಂದಿ, ಕಾರ್ಯಕರ್ತರು ಹಾಗೂ ಬುದ್ಧಿಜೀವಿಗಳನ್ನು ಹತ್ಯೆ ಮಾಡಿತು. 1942ರಲ್ಲಿ ಇನ್ನೂ ಭಯಂಕರ. ನಿಮ್ಗೆ ಗೊತ್ತಿರಲಿ, ಎರಡನೇ ಮಹಾಯುದ್ಧಕ್ಕೂ ಮುಂಚೆ ಅತಿ ಹೆಚ್ಚು ಯಹೂದಿಗಳಿದ್ದಿದ್ದು Poland ನಲ್ಲಿ. ಸೊ ಅಲ್ಲಿನ ನಗರಗಳಲ್ಲಿ ಸುಮಾರು 20 ಲಕ್ಷ ಜನರನ್ನ ಹಿಟ್ಲರ್ ಸೇನೆ ಫಿನಿಶ್ ಮಾಡುತ್ತೆ. ಇದೊಂದು ಕಡೆ ಆಗ್ತಾ ಇದ್ರೆ ಮತ್ತೊಂದು ಕಡೆ Polish general Wladyslaw Anders home army ಜೊತೆ ಸೋವಿಯತ್ನಿಂದ ರಿಲೀಸ್ ಆದ ನಾಗರಿಕರನ್ನ ಸೇರಿಸಿ ದೊಡ್ಡ ಆರ್ಮಿಯನ್ನು ಕಟ್ಟಿದ್ರು. ಈ ಸೇನೆ ಮಿತ್ರ ಪಡೆಗಳ ಪರವಾಗಿ ಹಲವು ಯುದ್ಧಗಳಲ್ಲಿ ಪಾಲ್ಗೊಳ್ಳುತ್ತೆ. ಇಟಲಿಯಲ್ಲಿ ಮಿತ್ರ ಪಡೆಗಳ ಗೆಲುವಿಗೂ ಕಾರಣ ಆಗುತ್ತೆ. ಪೋಲಿಷ್ ನಾಯಕರು ಬ್ಯಾಟಲ್ ಆಫ್ ಅಟ್ಲಾಂಟಿಕ್ನಲ್ಲಿ ಪಾಲ್ಗೊಂಡ್ರೆ ಪೈಲಟ್ಗಳು ಜರ್ಮನಿ ಮೇಲೆ ಸ್ಫೋಟಕಗಳ ಮಳೆಯನ್ನು ಸುರಿಸ್ತಾರೆ. ಹೀಗೆ ಹಲವು ರಕ್ತಸಿಕ್ತ ಎಪಿಸೋಡ್ಗಳನ್ನು Poland ಕಂಡ ಮೇಲೆ 1943ರಲ್ಲಿ the big three ಅಂತ ಕರೆಸ್ಕೊಳ್ತಾ ಇದ್ದ ಅಮೆರಿಕದ ಫ್ರಾಂಕ್ಲಿನ್ ಡಿ ರೂಸವೆಲ್ಟ್, ಬ್ರಿಟನ್ನ ವಿನ್ಸ್ಟನ್ ಚರ್ಚಿಲ್ ಹಾಗೂ ಸೋವಿಯತ್ ನಾಯಕ ಜೋಸೆಫ್ ಸ್ಟಾಲಿನ್ Poland ಗೆ ಪೂರ್ವ ಗಡಿ ಬರೆಯೋಕೆ ಕೂತ್ಕೊಳ್ತಾರೆ.
USSR Poland ಮಧ್ಯೆ ಕರ್ಜನ್ ಲೈನ್ ಬರೆಯಲಾಗುತ್ತೆ. ಈ ಕರ್ಜನ್ ಎಲ್ಲೋ ಕೇಳ್ದಂಗಿದೆ ಅಂತ ನಿಮಗೆ ಅನ್ಸುತ್ತಲ್ವಾ? ಎಸ್, ಭಾರತದ ವೈಸ್ರಾಯ್ ಆಗಿದ್ದ ಅದೇ George Nathaniel Curzon Poland USSR ಮಧ್ಯೆ ಗಡಿ ನಿಗದಿ ಮಾಡ್ತಾರೆ. 1944ರಲ್ಲಿ ಆಪರೇಷನ್ ಟೆಂಪೆಸ್ಟ್ ಮೂಲಕ Poland ಸ್ವಾತಂತ್ರ್ಯ ಹೋರಾಟ ಶುರುವಾದರೂ ಮತ್ತೆ ಜರ್ಮನ್ ಆರ್ಮಿ ನಿರಂತರ 2 ತಿಂಗಳು ಹತ್ಯಾಕಾಂಡ ನಡೆಸುತ್ತೆ. 1945ರಲ್ಲಿ ಸೋವಿಯತ್ ಅಧಿಕಾರಿಗಳು ಪೋಲಿಷ್ ಅಂಡರ್ಗ್ರೌಂಡ್ ಸ್ಟೇಟ್ನ ನಾಯಕರನ್ನ ಕೂಡ ಅರೆಸ್ಟ್ ಮಾಡ್ತಾರೆ. ಎಲ್ಲ ಮುಗಿದು ಎರಡನೇ ಮಹಾಯುದ್ಧದ ಅಂತ್ಯಕ್ಕೆ Poland ಈ ರೀತಿಯಾಗಿತ್ತು. ಪೋಲಿಷ್ ಆರ್ಮಿ ಅಲೈಡ್ ಫೋರ್ಸ್ ಜೊತೆಗಿದ್ರೂ ಕೂಡ ಆರಂಭದಲ್ಲಿ USSRನ ಸ್ಟಾಲಿನ್ Poland ಗೆ ಕಂಪ್ಲೀಟ್ ಸಾರ್ವಭೌಮತೆ ಕೊಡೋದಿಲ್ಲ, ಪ್ರೋ ಕಮ್ಯುನಿಸ್ಟ್ ಸಮ್ಮಿಶ್ರ ಸರ್ಕಾರ ಮಾಡೋದಾಗಿ ಹೇಳ್ತಾರೆ. ಆದರೆ Poland ನಲ್ಲಿ ಇದರ ವಿರುದ್ಧ ಅಸಮಾಧಾನ ಶುರುವಾದ ಮೇಲೆ ಸರ್ಕಾರವನ್ನು ರಚಿಸಲಾಗುತ್ತೆ. 1947ರ ಫೆಬ್ರವರಿಯಲ್ಲಿ ಪೋಲಿಷ್ ಪೀಪಲ್ಸ್ ರಿಪಬ್ಲಿಕ್ ಉಗಮ ಆಯಿತು. ಆದರೆ ಆರಂಭದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇತ್ತು. ಮುಂದೆ 1989ರಲ್ಲಿ Europe ನಾದ್ಯಂತ ಪ್ರೋ ಡೆಮಾಕ್ರಸಿ ಪಕ್ಷಗಳ ಒಗ್ಗಟ್ಟಿನ ಚಳುವಳಿ ನಂತರ Poland ಸೇರಿ ಹಲವು ದೇಶಗಳಲ್ಲಿ ಕಮ್ಯುನಿಸ್ಟ್ ಸರ್ಕಾರಗಳು ಬೀಳ್ತವೆ, ಆರ್ಥಿಕ ಸುಧಾರಣೆಗಳೂ ಆಗ್ತವೆ. ಒಂದು ಕಾಲದಲ್ಲಿ ವೈರಿಗಳ ಮಧ್ಯೆ ಸಿಕ್ಕಾಕೊಂಡು ಬೆಂದಿದ್ದ Poland ಈಗ ಒಂದು ಹೈ ಇನ್ಕಮ್ ಕಂಟ್ರಿ ಆಗಿದೆ. ದೊಡ್ಡ ಮಟ್ಟದ ಕೈಗಾರೀಕರಣ ಕೂಡ ಆಗಿದೆ. ನಾಮಿನಲ್ GDP ಲೆಕ್ಕದಲ್ಲಿ Europe ನಲ್ಲೇ 6ನೇ ಅತಿ ದೊಡ್ಡ ಎಕಾನಮಿ, ಜಾಗತಿಕವಾಗಿ 20ನೇ ಅತಿ ದೊಡ್ಡ ಎಕಾನಮಿ ಇವರು. Europe ನಲ್ಲಿ ಅತಿ ವೇಗವಾಗಿ ಬೆಳೀತಾ ಇರೋ ಎಕಾನಮಿ ಕೂಡ ಹೌದು. 1990ರಿಂದ Poland GDP ಬರೋಬ್ಬರಿ 7 ಪಟ್ಟು ಬೆಳೆದಿದೆ. ಒಂದು ಕಾಲದ ದೊಡ್ಡ ವೈರಿ ಜರ್ಮನಿ ಈಗ Poland ನ ಅತಿ ದೊಡ್ಡ ಪಾರ್ಟ್ನರ್ ಆಗಿದೆ. ಅಂದಹಾಗೆ Poland ನ ಜನಸಂಖ್ಯೆ 3.68 ಕೋಟಿ ಇದೆ. ಪರ್ ಕ್ಯಾಪಿಟಲ್ ಇನ್ಕಮ್ ತಲಾ ಆದಾಯ $42,000 ಇದೆ. ಕಂಪ್ಯಾರಿಸನ್ಗಿರಲಿ ಅಂತ ಹೇಳ್ತಾ ಇದ್ದೀವಿ. ನಮ್ಮದು 3-4 ಸಾವಿರ ಡಾಲರ್ಗಳ ಆಸುಪಾಸಲ್ಲಿದೆ. ಅದೇ ಹೈಯೆಸ್ಟ್. ಕರೆಕ್ಟಾಗಿರೋ ಲೆಕ್ಕ ನಮಗಿನ್ನೂ ಕೂಡ ಸಿಕ್ಕಿಲ್ಲ. ನಮ್ಮದು ಜನಸಂಖ್ಯೆಯಾಗಿ ಇನ್ನೂ ಕೂಡ ಅದ್ರ ಬಗ್ಗೆ ಡೇಟಾ, ಪಕ್ಕಾ ಡೇಟಾ ನಮ್ಮ ಹತ್ರ ಇಲ್ಲ. ಒಂದು ರೇಂಜ್ ಹೇಳಲಾಗುತ್ತೆ. ಕೆಲವರು $2,500 ಅಂತ ಕೂಡ ಹೇಳ್ತಾರೆ. ಕೆಲ ಲೆಕ್ಕದ ಪ್ರಕಾರ 3, ಮ್ಯಾಕ್ಸಿಮಮ್ ಅಂದರೆ 4 ಹತ್ತತ್ರ ನಾವು ಹೋಗ್ತಿರ್ಬೋದು ಅನ್ನೋ ಲೆಕ್ಕಾಚಾರ ಇದೆ. ಭಾರತ ಜೊತೆ ಸಂಬಂಧ ಹೇಗಿದೆ? ಆಗಲೇ ಹೇಳಿದ ಹಾಗೆ ಭಾರತ Poland ಗಳ ಸಂಬಂಧ ವರ್ಲ್ಡ್ ವಾರ್ ಟೈಮ್ನಿಂದ ಇದೆ. ಉಭಯ ದೇಶಗಳು ಸದ್ಯ $6 ಬಿಲಿಯನ್ ಅಂದರೆ ಆಲ್ಮೋಸ್ಟ್ 50,000 ಕೋಟಿ ಮೌಲ್ಯದ ವ್ಯಾಪಾರ ವಹಿವಾಟನ್ನು ಮಾಡ್ತವೆ. ಹೀಗಾಗಿ ಸೆಂಟ್ರಲ್ Europe ನಲ್ಲಿ ಭಾರತದ ಅತಿದೊಡ್ಡ ಟ್ರೇಡಿಂಗ್ ಪಾರ್ಟ್ನರ್ ಕೂಡ ಹೌದು Poland. Poland ನಲ್ಲಿ ಸುಮಾರು $3 ಬಿಲಿಯನ್ ಹೂಡಿಕೆ ಮಾಡಿದೆ ಭಾರತ. Poland ಭಾರತದಲ್ಲಿ ಸುಮಾರು $1 ಬಿಲಿಯನ್ ಹೂಡಿಕೆ ಮಾಡಿದೆ. ಅಲ್ಲಿ ಸುಮಾರು 25,000 ಭಾರತೀಯ ಮೂಲದವರಿದ್ದಾರೆ. ಈ ಪೈಕಿ ಸುಮಾರು 5,000 ವಿದ್ಯಾರ್ಥಿಗಳಿದ್ದಾರೆ. Russia Ukraine ಯುದ್ಧ ಶುರುವಾದಾಗ Ukraine ನಲ್ಲಿದ್ದ ಸುಮಾರು 4,000 ಭಾರತೀಯ ವಿದ್ಯಾರ್ಥಿಗಳನ್ನು ಕಾಪಾಡೋಕೆ Poland ಹೆಲ್ಪ್ ಮಾಡಿತ್ತು. ಇನ್ನು 1860ರಿಂದಲೇ ಅಲ್ಲಿನ ಜಾಗೆಲೋನಿಯನ್ ಯೂನಿವರ್ಸಿಟಿಯಲ್ಲಿ ಸಂಸ್ಕೃತ ಹೇಳಿಕೊಡ್ಲಾಗ್ತಾ ಇದೆ. ಇಂಡಾಲಜಿ ಅಂದರೆ ಭಾರತದ ಬಗ್ಗೆ ಸ್ಟಡಿ ಮಾಡೋದಕ್ಕೆ Europe ನಲ್ಲಿ Poland ಪ್ರಮುಖ ಕೇಂದ್ರ. ವಾಸಾ ಯೂನಿವರ್ಸಿಟಿಯಲ್ಲೂ ಸೆಂಟ್ರಲ್ Europe ನ ಅತಿದೊಡ್ಡ ಇಂಡಾಲಜಿ ಡಿಪಾರ್ಟ್ಮೆಂಟ್ ಇದೆ. Poland ನ 1,000ಕ್ಕೂ ಅಧಿಕ ಯೋಗ ಸೆಂಟರ್ಗಳಲ್ಲಿ ಸುಮಾರು 3 ಲಕ್ಷ ಜನ ಯೋಗ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇದು ಎರಡು ದೇಶಗಳ ಸಾಂಸ್ಕೃತಿಕ ಸಂಬಂಧಕ್ಕೂ ಒಂದು ಎಕ್ಸಾಂಪಲ್. ಆದರೆ ಹೆಚ್ಚಾಗ್ತಿದೆ ಚೀನಾ ಪ್ರಭಾವ. ಜರ್ಮನಿ ಬಿಟ್ಟರೆ Poland ನ ಅತಿದೊಡ್ಡ ಟ್ರೇಡಿಂಗ್ ಪಾರ್ಟ್ನರ್ ಚೀನಾ. Poland ನ ಆಲ್ಮೋಸ್ಟ್ 15% ಇಂಪೋರ್ಟ್ಸ್ ಚೀನಾದಿಂದ ಬರುತ್ತೆ. 2022ರಲ್ಲಿ ಚೀನಾ Poland ಗೆ $43.9 ಬಿಲಿಯನ್ ಮೌಲ್ಯದ ಗೂಡ್ಸನ್ನು ಎಕ್ಸ್ಪೋರ್ಟ್ ಮಾಡಿದೆ.
ಆದರೆ 2017ರಲ್ಲಿ ಇದು $23 ಬಿಲಿಯನ್ ಇತ್ತು. ಸೊ ವರ್ಷದಿಂದ ವರ್ಷಕ್ಕೆ 13.9% ರೇಟ್ನಲ್ಲಿ ಚೀನಾದ ಎಕ್ಸ್ಪೋರ್ಟ್ Poland ಗೆ ರೈಸ್ ಆಗ್ತಾ ಇದೆ. ಭಾರತಕ್ಕಿಂತ ಏಳೆಂಟು ಪಟ್ಟು ಜಾಸ್ತಿ ಚೀನಾ Poland ಜೊತೆ ಟ್ರೇಡ್ ಮಾಡ್ತಾ ಇದೆ. ಆದರೆ ಸದ್ಯ Poland Ukraine ಗೆ ಸಪೋರ್ಟ್ ಮಾಡ್ತಿರೋ ವಿಚಾರವಾಗಿ ಚೀನಾಗೆ ಸ್ವಲ್ಪ ಮುನಿಸಿದೆ. ಯಾಕಂದರೆ ಚೀನಾದ ಚಡ್ಡಿ ದೋಸ್ತು Russia ಅಲ್ವಾ, ಪುಟಿನ್ ಅಲ್ವಾ, ಹಾಗಾಗಿ. ಸೊ ಭಾರತ ಮಧ್ಯ Europe ನಲ್ಲಿ ಆರ್ಥಿಕವಾಗಿ ಮುಂದುವರಿಬೇಕು ಅಂದರೆ, ಹಾಗೆ ಚೀನಾಗೆ ಕೌಂಟರ್ ಕೊಡಬೇಕು ಅಂದರೆ Poland ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದು ಅಲ್ಲದೆ ಮುಂದಿನ ಸಲ EuropianUnion ನ ಅಧ್ಯಕ್ಷತೆ Poland ಗೆ ಸಿಗುತ್ತೆ. ಸೊ ಜಾಗತಿಕ ವೇದಿಕೆಗಳಲ್ಲಿ ಭಾರತದ ಸಾಫ್ಟ್ ಪವರ್ ಹೆಚ್ಚಾಗೋಕ್ಕೂ Poland ಸಂಬಂಧ ತುಂಬ ಮುಖ್ಯ. ಜೊತೆಗೆ ಭಾರತ ಸುಮಾರು ರಾಷ್ಟ್ರಗಳೊಂದಿಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ಗಳಿಗೆ ಸೈನ್ ಆಗ್ತಾ ಇದೆ. ಅದರಲ್ಲೂ ಕೂಡ ಹೈ ಇನ್ಕಮ್ ಇರೋ ಕಂಟ್ರಿಗಳ ಜೊತೆ ಸೈನ್ ಹಾಕಿದಾಗ ಏನಾಗುತ್ತೆ ಗೊತ್ತಾ? ಅವರು ನಮ್ಮಿಂದ ಏನಾದರೂ ಜಾಸ್ತಿ ವಸ್ತುಗಳನ್ನು ಖರೀದಿ ಮಾಡೋಕ್ಕೆ ಶುರು ಮಾಡಿದ್ರು ಅಂತ ಹೇಳಿದ್ರೆ, ಯಾಕಂದರೆ ಒಂದು ಬಡ ರಾಷ್ಟ್ರದೊಂದಿಗೆ ನೀವು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಳ್ಳೋದಕ್ಕೂ ಹೈ ಇನ್ಕಮ್ ಕಂಟ್ರಿಯೊಂದಿಗೆ ಮಾಡ್ಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ. ನಮ್ಮ ಜೊತೆ ಯಾರು ಅಗ್ರಿಮೆಂಟ್ ಮಾಡ್ಕೊಳ್ತಾರೋ ಅವ್ರ ಹತ್ರ ದುಡ್ಡಿರಬೇಕು ನಮ್ಮ ವಸ್ತುಗಳನ್ನು ಖರೀದಿ ಮಾಡೋಕ್ಕೆ, ಶ್ರೀಮಂತರಿರಬೇಕು ಅವರು. ಸೊ ಆ ನಿಟ್ಟಿನಲ್ಲಿ ಮುಂದೊಂದು ದಿನ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಏನಾದರೂ ಆಯಿತು ಅಂತ ಹೇಳಿದ್ರೆ ಅದರಿಂದಲೂ ಭಾರತಕ್ಕೆ ಅಡ್ವಾಂಟೇಜ್ ಆಗೋ ಸಾಧ್ಯತೆ ಇದೆ.